ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಭೂಗೋಳಶಾಸ್ತ್ರದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ, ಗೋಬಿ ಮರುಭೂಮಿ ಯಾವ ದೇಶದಲ್ಲಿದೆ? Option A Mongolia, option B ಪಶ್ಚಿಮ ಆಫ್ರಿಕಾ, ಆಪ್ಷನ್ ಸಿ ದಕ್ಷಿಣ ಆಸ್ಟ್ರೇಲಿಯಾ, ಆಪ್ಷನ್ ಡಿ ಯಾವುದು ಅಲ್ಲ. ಸರಿಯಾದ ಉತ್ತರ ಎ ಮಂಗೋಲಿಯಾ. ಭಾರತದ ಅಗಲವಾದ ನದಿ ಯಾವುದು? A Godavari, B Brahmaputra, C Ganga, D Narmada. ಸರಿಯಾದ ಉತ್ತರ ಬಿ ಬ್ರಹ್ಮಪುತ್ರ. ಪಗೋಡಗಳ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? Option A Thailand, option B Myanmar, option C Cambodia, option D Sri Lanka. ಸರಿಯಾದ ಉತ್ತರ ಮಯನ್ಮಾರ್. ಸಮುದ್ರವನ್ನು ಸೇರದೆಯೇ ಇಂಗಿ ಹೋಗುವ ನದಿ ಯಾವುದು? Option A Kaveri, option B Loni, option C Krishna, option D Ghataprabha. ಸರಿಯಾದ ಉತ್ತರ ಆಪ್ಷನ್ ಬಿ ಲೋನಿ. ಚಿಲ್ಕಾ ಸರೋವರವಿರುವ ರಾಜ್ಯವೆಂದರೆ? Option A Bihar, option B Maharashtra, option C Orissa, option D Paschim Bangala. ಸರಿಯಾದ ಉತ್ತರ ಆಪ್ಷನ್ ಸಿ ಒರಿಸ್ಸಾ. ಭಾಗೀರಥಿ ಮತ್ತು ಅಲಕಾನಂದ ಒಟ್ಟುಗೂಡಿ ಗಂಗಾ ನದಿಯಾಗುವುದು ಈ ಸ್ಥಳದಲ್ಲಿ. Option A Karnaprayag, option B Devprayag, option C Rudraprayag, option D Gangotri. ಸರಿಯಾದ ಉತ್ತರ ಆಪ್ಷನ್ ಬಿ ದೇವಪ್ರಯಾಗ. ಮೋಪ್ಲಾ ಜನರು ಎಂದರೆ ಇವರು? ಎ ಮಧ್ಯಪ್ರದೇಶದ ಬುಡಕಟ್ಟು, ಆಪ್ಷನ್ ಬಿ ಅಸ್ಸಾಮಿನ ಬುಡಕಟ್ಟು, ಆಪ್ಷನ್ ಸಿ ಕೇರಳದ ಮುಸ್ಲಿಮರು, ಆಪ್ಷನ್ ಡಿ ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳದ ಮುಸ್ಲಿಮರು. ಭಾರತದಲ್ಲಿ ಮೊದಲ ಅಂಚೆ ಚೀಟಿ ಸಾವಿರದ ಎಂಟುನೂರ ಮೂವತ್ತ ಏಳರಲ್ಲಿ ಎಲ್ಲಿ ಬಿಡುಗಡೆಯಾಯಿತು? Option A Mumbai, option B Dhaka, option C Karachi, option D Rangoon. ಸರಿಯಾದ ಉತ್ತರ ಆಪ್ಷನ್ ಸಿ ಕರಾಚಿ. ವಾಯುಗೋಳದಲ್ಲಿ ಯಾವ ಅನಿಲವು ಅತಿ ನೇರಳೆ ಕಿರಣಗಳನ್ನು ಹೀರಿಕೊಳ್ಳುತ್ತದೆ? Option A methane, option B ಸಾರಜನಕ, option C ozone, option D helium. ಸರಿಯಾದ ಉತ್ತರ option C ozone. Operation flood ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಪ್ರವಾಹ ನಿಯಂತ್ರಣ, ಆಪ್ಷನ್ ಬಿ ನೀರಾವರಿಯ ವಿಸ್ತರಣೆ, ಆಪ್ಷನ್ ಸಿ ಆಹಾರ ಧಾನ್ಯಗಳ ಸಂಗ್ರಹಣೆ, ಆಪ್ಷನ್ ಡಿ ನಗರಗಳಿಗೆ ಹಾಲು ಪೂರೈಕೆ.
ಸರಿಯಾದ ಉತ್ತರ ಆಪ್ಷನ್ ಡಿ ನಗರಗಳಿಗೆ ಹಾಲು ಪೂರೈಕೆ. ಹಿಂದೂ ಮಹಾಸಾಗರದ ಅತಿದೊಡ್ಡ ದ್ವೀಪ ಯಾವುದು? Option A Madagascar, option B Sri Lanka, option C Mauritius, option D Indonesia. ಸರಿಯಾದ ಉತ್ತರ ಆಪ್ಷನ್ ಎ ಮಡಗಾಸ್ಕರ್. ಎಪಿಸೆಂಟರ್ ಎಂಬುದು ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಭೂಕಂಪನ, ಆಪ್ಷನ್ ಬಿ ಭೂಮಡಿಕೆ, ಆಪ್ಷನ್ ಸಿ ಸ್ತರಭಂಗ, ಆಪ್ಷನ್ ಡಿ ಭೂ ಅಂತರಾಳ. ಸರಿಯಾದ ಉತ್ತರ ಆಪ್ಷನ್ ಎ ಭೂಕಂಪನ. ಪ್ರಪಂಚದ ಯಾವ ದೇಶವನ್ನು ವಿಶ್ವದ ಚಾವಣಿ ಎಂದು ಕರೆಯುತ್ತಾರೆ? Option A Tibet, option B Bhutan, option C Geneva, option D Berlin. ಸರಿಯಾದ ಉತ್ತರ ಆಪ್ಷನ್ ಎ ಟಿಬೆಟ್. ವಾಯುಮಂಡಲದ ತೇವಾಂಶವನ್ನು ಅಳೆಯಲು ಬಳಸುವ ಉಪಕರಣ? Option A barometer, option B thermometer, option C hygrometer, option D hydrometer. ಸರಿಯಾದ ಉತ್ತರ ಆಪ್ಷನ್ ಸಿ ಹೈಗ್ರೋಮೀಟರ್. ನಮಗೆ ಯಾವಾಗಲೂ ಚಂದ್ರನ ಒಂದೇ ಭಾಗವು ಗೋಚರಿಸುವುದು ಏಕೆಂದರೆ? ಆಪ್ಷನ್ ಎ ಅದು ಭೂಮಿಗಿಂತ ಚಿಕ್ಕದು, ಆಪ್ಷನ್ ಬಿ ಅದು ಭೂಮಿಯ ದೈನಂದಿನ ಚಲನೆಯ ವಿರುದ್ಧ ದಿಕ್ಕಿನಲ್ಲಿ ಸುತ್ತುವುದು, ಆಪ್ಷನ್ ಸಿ ಅದು ಭೂಮಿಯ ಸುತ್ತ ಪರಿಭ್ರಮಿಸಲು ಹಾಗೂ ತನ್ನ ಅಕ್ಷದ ಸುತ್ತ ಸುತ್ತಲೂ ಒಂದೇ ಅವಧಿ ತೆಗೆದುಕೊಳ್ಳುವುದು, ಆಪ್ಷನ್ ಡಿ ಅದು ಭೂಮಿಯ ಸೂರ್ಯನ ಸುತ್ತ ಸುತ್ತುವ ವೇಗದಲ್ಲಿ ತನ್ನ ಅಕ್ಷದ ಸುತ್ತ ಸುತ್ತುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಅದು ಭೂಮಿಯ ಸುತ್ತ ಪರಿಭ್ರಮಿಸಲು ಹಾಗೂ ತನ್ನ ಅಕ್ಷದ ಸುತ್ತ ಸುತ್ತಲೂ ಒಂದೇ ಅವಧಿ ತೆಗೆದುಕೊಳ್ಳುವುದು. ಭೂಮಿಯಿಂದ ನಕ್ಷತ್ರಗಳ ದೂರವನ್ನು ಅಳೆಯಲು ಬಳಸುವ ಮಾನದಂಡ ಯಾವುದು? ಆಪ್ಷನ್ ಎ ಜ್ಯೋತಿರ್ವರ್ಷ, option B fathom, option C nautical mile, option D kilometre. ಸರಿಯಾದ ಉತ್ತರ ಆಪ್ಷನ್ ಎ ಜ್ಯೋತಿರ್ವರ್ಷ. ಪೂರ್ವದ ವೆನ್ನಿಸ್ ಎಂದು ಕರೆಯುವ ನಗರ? Option A Kolkata, option B Cochin, option C Bengaluru, option D Mumbai. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಚ್ಚಿನ್. ಸೌರವ್ಯೂಹ ಮಂಡಲದಲ್ಲಿ ಸೂರ್ಯನಿಗೆ ಅತ್ಯಂತ ಸಮೀಪದಲ್ಲಿರುವ ನಕ್ಷತ್ರ ಯಾವುದು? Option A Rigel, option B Betelgeuse, option C Proxima Centauri, option D Andromeda. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಕ್ಸಿಮಾ ಸೆಂಟಾರಿ. ಸೌರಮಂಡಲದಲ್ಲಿರುವ ನಿಹಾರಿಕೆ ಯಾವುದು? Option A Akashagange, option B Proxima Centauri, option C Andromeda, option D Surya. ಸರಿಯಾದ ಉತ್ತರ ಆಪ್ಷನ್ ಎ ಆಕಾಶಗಂಗೆ. ಕಾರಕೋರಂ ಕಣಿವೆ ಮಾರ್ಗ ಸಂಪರ್ಕಿಸುವ ಎರಡು ದೇಶಗಳು? ಆಪ್ಷನ್ ಎ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ, ಆಪ್ಷನ್ ಬಿ ಅಫ್ಘಾನಿಸ್ತಾನ ಮತ್ತು ಇರಾನ್, ಆಪ್ಷನ್ ಸಿ ಪಾಕಿಸ್ತಾನ ಮತ್ತು ಚೀನಾ, ಆಪ್ಷನ್ ಡಿ ಭಾರತ ಮತ್ತು ಚೀನಾ. ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕಿಸ್ತಾನ ಮತ್ತು ಚೀನಾ.
Thank you. Please like, share, subscribe.